B.S Yediyurappa ಅವರ ಪೋಕ್ಸೋ ಪ್ರಕರಣದ ವಿಚಾರಣೆಯ ನೋಟಿಸ್ ಅನ್ನು ಡಿಸೆಂಬರ್ 6, 2024ಕ್ಕೆ ಮುಂದೂಡಲಾಗಿದೆ. ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ನನ್ನ ಹೆಸರು ದೀಪಿಕಾ. ಕರ್ನಾಟಕ ಹೈಕೋರ್ಟ್ನಿಂದ ಚಿತ್ರಕೊಳದಿಂದ ಪ್ರಾರಂಭಿಸೋಣ. ಅಲ್ಲಿ ಮಾಜಿ ಮುಖ್ಯಮಂತ್ರಿ B.S Yediyurappa ಅವರು ಹೈಪ್ರೊಫೈಲ್ ಪೋಕ್ಸೋ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎಂದು ಆರೋಪಿಸಲಾಗಿದೆ. ಹೈಕೋರ್ಟ್ನ ಸಂಕ್ಷಿಪ್ತ ವಿಚಾರಣೆಯ ಪ್ರಕಾರ ಡಿಸೆಂಬರ್ 6, 2024ಕ್ಕೆ ಮುಂದೂಡಲಾಗಿದೆ. ವಿವರಗಳ ಕುರಿತು ಇನ್ನಷ್ಟು ತಿಳಿದುಕೊಳ್ಳುವ ನಾವು ಪ್ರಕರಣದ ನವೀಕರಣಕ್ಕೆ ಬದಲಾಯಿಸುತ್ತೇವೆ. ಈ ಪ್ರದೇಶದಲ್ಲಿನ ಪ್ರಕರಣದ ಜನಪ್ರಿಯತೆಯು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಯನ್ನು ಒಳಗೊಂಡಿರುವ ಸಂಗತಿಯೊಂದಿಗೆ ಏನಾದರೂ ಸಂಬಂಧವನ್ನು ಹೊಂದಿರಬಹುದು, ಏಕೆಂದರೆ ಅವರು ಸಾಕಷ್ಟು ಸಾರ್ವಜನಿಕ ಹಿತಾಸಕ್ತಿ ಹೊಂದಿದ್ದಾರೆ ಎಂದು ಭಾವಿಸಲಾಗಿದೆ. ಈ ವಿಷಯದಲ್ಲಿ ತಮ್ಮ ಇರುವವರೆಗೆ ತಿಳಿದಿರುವುದು. ಪ್ರಕರಣ ಯಾವುದರ ಬಗ್ಗೆ? 17 ವರ್ಷದ ಬಾಲಕಿಯ ತಾಯಿ ಮಾರ್ಚ್ 2024ರಲ್ಲಿ ದೂರು ದಾಖಲಿಸಿದ್ದರು. ಅಪ್ತಪ್ರ ಬಾಲಕಿಯ ಯಡಿಯೂರಪ್ಪ ಹಿರಿಯ ಬಿಜೆಪಿ ನಾಯಕ ಮತ್ತು ಕರ್ನಾಟಕ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಫೆಬ್ರವರಿ 2024ರಂದು ತಮ್ಮ ಮನೆಯಲ್ಲಿ ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಸಂತ್ರಸ್ತೆ ಮತ್ತು ಆಕೆಯ ತಾಯಿ ಕೆಲವು ಕಾನೂನು ವಿಷಯಕ್ಕಾಗಿ ಆತನನ್ನು ಸಂಪರ್ಕಿಸಿದ್ದರು ಮತ್ತು ಸಹಾಯಕ್ಕಾಗಿ ಪ್ರಯತ್ನಿಸುತ್ತಿದ್ದಾರೆ. ಕಾನೂನು ಕ್ರಮಗಳು ಮತ್ತು ಆರೋಪಗಳು. ಮಕ್ಕಳ ಸಂರಕ್ಷಣೆಯ ವರದಿಯ ಪ್ರಕಾರ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ಸಂರಕ್ಷಣೆ ಕಾಯ್ದೆಯ ಅಡಿಯಲ್ಲಿ ಮತ್ತು ಲೈಂಗಿಕ ಕಿರುಕುಳ ಕೈ ಸಂಬಂಧಿಸಿದಂತೆ ಕಲಂ 354A ಪ್ರಕಾರ ಎಫ್ಐಆರ್ ದಾಖಲಿಸಲಾಗಿದೆ. ಇದರ ಪರಿಣಾಮವಾಗಿ ಮತ್ತು ಆರೋಪಗಳು ಗಂಭೀರತೆಯಿಂದ ಪ್ರಕರಣವನ್ನು ತರುವಾಯ ಅಪರಾಧ ತನಿಖೆ ಇಲಾಖೆಗೆ ಸಿಐಡಿ ವರ್ಗಾಯಿಸಲಾಯಿತು. ಯಡಿಯೂರಪ್ಪ ಪ್ರತಿಕ್ರಿಯೆ. ಬಂಧನದ ಭೀತಿಯಲ್ಲಿ ಹೇಳಿದ ನಾಯಕರಿಂದ ಆರೋಪಗಳು ಮತ್ತು ನಿರೂಪಣೆ ಕೂಡ ವಿವಾದವಾಗಿದೆ. ಅವರ ವಿರುದ್ಧ ಹೊರಿಸಲಾದ ಆರೋಪಗಳು ಎಲ್ಲ ರಾಜಕೀಯ ಗಡಿಗಳನ್ನು ದಾಟಿದಂತೆ ಕಂಡುಬರುತ್ತವೆ. ಆದಾಗ್ಯೂ, ಯಡಿಯೂರಪ್ಪ ಅವರು ನಿರೀಕ್ಷಣಾ ಜಾಮೀನಿಗೆ ಮನವಿ ಮಾಡಿರುವುದಾಗಿ ಹೇಳಿರುವ ಬಂಧನವು ವಿರುದ್ಧ ಎಫ್ಐಆರ್ ಜಾರಿ ವಿರುದ್ಧ ಒಂದು ಸೇರಿದಂತೆ ಹಲವಾರು ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಕೋರ್ಟ್ ಕಲಾಪ. ಕರ್ನಾಟಕ ಹೈಕೋರ್ಟ್ ಪ್ರಕರಣದ ಮೇಲೆ ಕಣ್ಣಿಟ್ಟಿದೆ. ಈ ವರ್ಷದ ಆರಂಭದಲ್ಲಿ ಅವರು ನ್ಯಾಯಾಲಯದಿಂದ ಬಂಧನದಿಂದ ಪಾರಾಗಿದ್ದರು, ಆದರೆ ಸರಿಯಾದ ನ್ಯಾಯಾಂಗ ಪ್ರಕ್ರಿಯೆ ಪೂರ್ಣಗೊಳ್ಳದೆ ಎಂದು ಷರತ್ತಿನೊಂದಿಗೆ ಅದು ಮಾಡಿತು. ಪ್ರಕರಣವು ಹಲವಾರು ಮುಂದೂಡಿಕೆಗಳಿಗೆ ಸಾಕ್ಷಿಯಾಗಿದೆ ಮತ್ತು ಇತ್ತೀಚಿನದು ಅರ್ಜಿಯ ವಿಚಾರಣೆಯನ್ನು 6ನೇ ಡಿಸೆಂಬರ್ 2024ಕ್ಕೆ ತಳ್ಳಿದೆ. ಅಂತಹ ಮುಂದೂಡಿಕೆಯ ವಾಸ್ತವವಾಗಿ ತಮ್ಮ ಮೊಕದ್ದಮೆಗಳಿಗೆ ಸಂಪೂರ್ಣವಾಗಿ ಸಿದ್ಧಪಡಿಸಲು ಪ್ರತಿವಾದ ಮತ್ತು ಪ್ರಾಸಿಕ್ಯೂಷನ್ ಹಾಗೆ ಸಹಾಯ ಮಾಡುತ್ತದೆ ಎಂದು ಕಾನೂನು ತಜ್ಞರು ಗಮನ ಸೆಳೆದಿದ್ದಾರೆ. ಈ ವಿಷಯದ ಬಗ್ಗೆ ಅಭಿಪ್ರಾಯಗಳು ಬದಲಾಗುತ್ತವೆ. ಈ ಘಟನೆಯು ರಾಜಕೀಯ ಪ್ರೇರಿತವಾಗಿದೆ ಎಂದು ಯಡಿಯೂರಪ್ಪನವರ ಬೆಂಬಲಿಗರು ಹೇಳಿದ್ದರಿಂದ ಘಟನೆಯ ಸಾಕಷ್ಟು ವಾದಗಳನ್ನು ಹುಟ್ಟುಹಾಕಿತು. ಆದರೆ ವಿಮರ್ಶಕರು ಮತ್ತು ಕಾರ್ಯಕರ್ತರು ಪೋಕ್ಸೋ ಕಾಯ್ದೆಯ ಬೆಳಕಿನಲ್ಲಿ ಆರೋಪಗಳ ಗಂಭೀರ ಸ್ವರೂಪದ ಕಾರಣ ಕಾನೂನು ತನ್ನ ಮಾರ್ಗವನ್ನು ತೆಗೆದುಕೊಳ್ಳಬೇಕೆಂದು ಬಯಸುತ್ತಾರೆ. ಏತನ್ಮಧ್ಯೆ ಸಂತ್ರಸ್ತೆಯ ವಕೀಲರು ಇತರ ಅನ್ಯಾಯಗಳನ್ನು ತಪ್ಪಿಸಲು ತ್ವರಿತ ಮತ್ತು ನ್ಯಾಯಯುತ ಪ್ರಕ್ರಿಯೆಗೆ ಒತ್ತಾಯಿಸಿದ್ದಾರೆ. ರಾಜಕೀಯ ಸಂದೇಶವಾಹಕ.
ನಿಂದಿಸಾಹಿತ್ಯ ಮತ್ತು ಬಿಜೆಪಿ ನಿಯಂತ್ರಣದ ಷಡ್ಯಂತ್ರ ಪರಸ್ಪರ ಆರೋಪ ಮಾಡುತ್ತಿರುವುದರಿಂದ ರಾಜ್ಯದಲ್ಲಿ ರಾಜಕೀಯ ವಿವಾದಗಳ ನಡುವೆ ಈ ಪ್ರಕರಣವು ಹೊರಹೊಮ್ಮಿದೆ. ಯಡಿಯೂರಪ್ಪ ಅವರು ಯಾವುದೇ ತಪ್ಪು ಮಾಡಿಲ್ಲ ಮತ್ತು ನ್ಯಾಯಾಂಗ ಅಧಿಕಾರದ ಮೇಲಿನ ನಂಬಿಕೆಯನ್ನು ಪುನಃಸ್ಥಾಪಿಸಲಾಗಿದೆ ಎಂದು ಬಿಜೆಪಿ ಅಚಲವಾಗಿದೆ. ಸಿಐಡಿ ಈಗಾಗಲೇ ತನ್ನ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದ್ದು, ನ್ಯಾಯಾಲಯ ಈಗ ಉಭಯ ಪಕ್ಷಗಳು ಸಲ್ಲಿಸಿದ ಸಾಕ್ಷ್ಯಗಳನ್ನು ಮತ್ತು ವಾದಗಳನ್ನು ನಿರ್ಧರಿಸಬೇಕಾಗಿದೆ. ಯಡಿಯೂರಪ್ಪ ತಪ್ಪಿತಸ್ಥರೆಂದು ಸಾಬೀತಾದರೆ, ಕಾನೂನು ಮತ್ತು ರಾಜಕೀಯ ಎರಡರಲ್ಲೂ ಅವರ ಆರೋಪ ದುಬಾರಿಯಾಗಲಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಪ್ರಕರಣವನ್ನು ಹೊರಹಾಕಿದರೆ, ವಿವಾದಗಳ ಮಧ್ಯೆ ಅವರ ರಾಜಕೀಯ ಬಂಡವಾಳವನ್ನು ಸೇರಿಸಲು ಸಹಾಯ ಮಾಡುತ್ತದೆ. ಇದು ನಿರಂತರವಾಗಿ ವಿಕಸನಗೊಳ್ಳುತ್ತಿರುವ ಸನ್ನಿವೇಶಕ್ಕಾಗಿ ಮತ್ತು ಈ ಕಥೆಯಲ್ಲಿ ಹೊಸ ಮಾಹಿತಿಯನ್ನು ಬಹಿರಂಗಪಡಿಸುತ್ತಿದ್ದಂತೆ ನೀವು ನವೀಕರಿಸುತ್ತಲೇ ಇರುತ್ತೀರಿ. DC news ಕನ್ನಡದಲ್ಲಿ ನಾವು ಮುಂಬರುವ ಪ್ಯಾರಾಗ್ರಾಫ್ಗಳಲ್ಲಿ ಈ ಉನ್ನತ ಪ್ರಕರಣಗಳಲ್ಲಿ ನ್ಯಾಯಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ಪ್ರಶ್ನೆಗಳನ್ನು ಕೇಳಲು ಉದ್ದೇಶಿಸಿದ್ದೇವೆ. ಈ ವಿಡಿಯೋದ ಕೆಳಗೆ ನಿಮ್ಮ ಕಮೆಂಟ್ಗಳನ್ನು ಪೋಸ್ಟ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಇದು ದೀಪಿಕಾ ಸೈನ್ ಔಟ್ ಆಗುತ್ತಿದೆ. ಸುರಕ್ಷಿತವಾಗಿರಿ ಮತ್ತು ನಿಮ್ಮನ್ನು ನೋಡಿಕೊಳ್ಳಿ.